ಬಳ್ಳಾರಿ ಜಿಲ್ಲೆ ಸಂಡೂರಿನ ಎಪಿಎಂಸಿ ಸರ್ಕಾರಿ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಸಂತೋಷ್ ಲಾಡ್ ಫೌಂಡೇಶನ್ ವತಿಯಿಂದ ಹಮ್ಮಿಕೊಂಡಿದ್ದ ಬೃಹತ್ ಉದ್ಯೋಗ ಮೇಳಕ್ಕೆ ಭಾರೀ ಸ್ಪಂದನೆ ಸಿಕ್ಕಿದೆ. ಈ ಮೇಳದಲ್ಲಿ ಐವತ್ತೈದಕ್ಕೂ ಹೆಚ್ಚು ಕಂಪನಿಗಳು ಮತ್ತು ನಾಲ್ಕು ಸಾವಿರಕ್ಕೂ ಹೆಚ್ಚು ಉದ್ಯೋಗಾವಕಾಶಗಳು ಮೇಳದಲ್ಲಿದ್ದವು. ಎಸ್ಎಸ್ಎಲ್ಸಿ, ಪಿಯುಸಿ, ಪದವಿ, ಡಿಪ್ಲೊಮೊ, ಪ್ಯಾರಾಮೆಡಿಕಲ್, ಫಾರ್ಮಸಿ, ಸ್ನಾತಕೋತ್ತರ ಪದವೀಧರರು, ವಿಶೇಷ ಚೇತನರು ಹಾಗೂ ತೃತೀಯ ಲಿಂಗಿಗಳು ಸೇರಿದಂತೆ ಒಟ್ಟು ಸಾವಿರದ ಐನೂರ ನಲವತ್ತೊಂದು ಮಂದಿ ಉದ್ಯೋಗ ಮೇಳದಲ್ಲಿ ಭಾಗವಹಿಸಿದ್ದರು. ಇದರಲ್ಲಿ ಎಂಟುನೂರ ಎಂಬತ್ತೈದು ಅಭ್ಯರ್ಥಿಗಳು ಆಯ್ಕೆಯಾಗಿದ್ದು, ಆರುನೂರ ನಲವತ್ತೆರಡು ಮಂದಿಗೆ ನೇಮಕಾತಿ ಪತ್ರವನ್ನು ಕೂಡ ನೀಡಲಾಗಿದೆ. ಇನ್ನು ಮೇಳದಲ್ಲಿ ಭಾಗವಹಿಸಿದ್ದ ಅಭ್ಯರ್ಥಿಗಳು ಸಂತೋಷ್ ಲಾಡ್ ಉಪಕ್ರಮಕ್ಕೆ ಧನ್ಯವಾದಗಳನ್ನು ತಿಳಿಸಿದರು.
ಬಹಳ ಸುಲಭ ಇಲ್ಲ, ಜೀವನ ಅಷ್ಟು ಸುಲಭನೂ ಇಲ್ಲ. ಎಲ್ಲಾ ಸಂದರ್ಭದಲ್ಲಿ ಕೆಲವು ನಮ್ಮನ್ನು ನೋಡಿಕೊಂಡು ಮಿನಿಸ್ಟರ್ ಆಗಿದ್ದಾನೆ, ಬಹಳ ಅನುಕೂಲ ಇದೆ ಅಂತ. ನಮ್ಮ ಸ್ಥಾನದಲ್ಲಿ ನಮಗಾದಂತ ಕಷ್ಟಗಳಿದ್ದಾವೆ. ಎಲ್ಲಾ ಸ್ಥಾನಗಳಲ್ಲಿ ಎಲ್ಲರಿಗೂ ಕಷ್ಟ ಇದೆ. ನೀವು ಫಿಲಾಸಫಿಕಲಿ, ಐಡಿಯಾಲಜಿಕಲಿ ನೀವು ಮುಂದಿನ ಈ ರಾಜ್ಯದ, ಈ ದೇಶದ ಭವಿಷ್ಯಗಳು ತಾವೆಲ್ಲ. ನೀವು ಬಹಳ ಜಿಪೆಕ್ಸಲ್ಲಿಂದ ನಿಮ್ದೇನು ಇಂಪಾರ್ಟೆನ್ಸ್ ಇಲ್ಲ ಅಂತ ಅನ್ಕೊಳ್ಳಿ. ನೀವೇ ಈ ದೇಶದ, ಈ ರಾಜ್ಯದ ಭವಿಷ್ಯಗಳು. ಕೆಲವರು I A S officer ಆಗಿರ್ಬೋದು, ಕೆಲವರು I P S officer ಆಗಿರ್ಬೋದು, ಕೆಲವರು ನೂರು ಕೋಟಿ ಟರ್ನ್ ಓವರ್ ಮಾಡ್ಬೋದು, ಕೆಲವರು ಹತ್ತು ಸಾವಿರ ರೂಪಾಯಿ ಸಂಬಳವನ್ನು ಪಡಿಬೋದು. ಇದನ್ನ ಡೆಫಿನೇಷನ್ ಆಫ್ ಸಕ್ಸಸ್ ಇದೆಯಲ್ಲ, ತುಂಬಾ ಕಷ್ಟ ಇದೆ. ಸಕ್ಸಸ್ ಅನ್ನೋ ಡೆಫಿನೇಷನ್ ಏನು? ಸಕ್ಸಸ್ ಅನ್ನೋ ಡೆಫಿನೇಷನ್ ಏನು? ಯಾರು ನಾವಿಬ್ರು ಸಮಾನವಾಗಿದ್ವಿ, ನಾವು ಒಂದೇ ಕ್ಲಾಸ್ ನಲ್ಲಿ ಓದ್ತಾ ಇದ್ವಿ, ಅವನು ದೊಡ್ಡ ವ್ಯವಹಾರಸ್ಥ ಅಲ್ಲ, ನೂರು ಕೋಟಿ ವ್ಯವಹಾರ ಮಾಡ್ತಾನೆ, ನಾನು ಕ್ಲಾಸ್ಮೇಟು, ನಾನು ಯಾವ್ದೋ ಆರ್ಡಿನರಿ ಕ್ಲರ್ಕ್ ಆಗಿದ್ದೀನಿ, ನನಗೆ ಕೇವಲ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಬರ್ತದೆ, ಅವನು ಬಹಳ ಸಕ್ಸಸ್ಫುಲ್ ಅಲ್ಲ. ಯಾರು ಸಾಹುಕಾರ ಆಗಿರ್ತಾರೆ, ಯಾರು ರಾಜಕೀಯ ಪದವಿಗಳು ಪದವಿಗಳನ್ನು ಪಡಿತಾರೆ, ಯಾರು I S I P S ಅಧಿಕಾರಿಗಳು ಆಗ್ತಾರೆ, ಬಹಳ ದೊಡ್ಡ ಉದ್ಯಮಿದಾರರು ರೊಕ್ಕ ಮಾಡ್ತಾರೆ, ಅವರ ಅವರಷ್ಟೇ ಸಕ್ಸಸ್ ಆಗಿ ಸಾಧ್ಯ ಇಲ್ಲ. ಸಕ್ಸಸ್ ಅಂತಕ್ಕಂಥ ಪದ ನೀವು ನಿಮ್ಮ ಜೀವನದಲ್ಲಿ whenever you are down, whenever you make a comeback, that itself is success ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಯಾಕಂದ್ರೆ ಇದ್ರ ಬಗ್ಗೆ ನಾವು ಎಷ್ಟೇ ವಿಶ್ಲೇಷಣೆ ಮಾಡ್ಬೋದು. ಇವತ್ತು ಅದಾನಿಯವರ ಆದಾಯ ನೋಡ್ಕೊಂಡ್ರೆ ನಾನು ಎಲ್ಲ ಹೋಗ್ಬೇಕು, ನಾನೆಲ್ಲ ಹೋಗ್ಬೇಕು. ಬಿಲ್ಗೇಟ್ಸ್ ಆದಾಯ ಆದಾಯ ನೋಡ್ಕೊಂಡ್ರೆ ನಾನೆಲ್ಲ ಹೋಗ್ಬೇಕು. ಸ್ಟೀವ್ ಜಾಬ್ಸ್ ಅವ್ರು ಮಾಡಿರ್ತಕ್ಕಂಥ ಸಾಧನೆಗಳು ನೋಡಿದ್ರೆ ನಾನೆಲ್ಲ ಹೋಗ್ಬೇಕು. ಹಂಗೆ ಕಂಪ್ಯಾರಿಸನ್ ಅಲ್ಲಿ ಸಕ್ಸಸ್ ಹೋಗೋದಿಲ್ಲ. ನಮ್ಮ ಮನಸ್ಥಿತಿ ಮೇಲೆ, ನಮ್ಮ ಆಟಿಟ್ಯೂಡ್ ಮೇಲೆ, ನಮ್ಮ ಇರ್ತಕ್ಕಂಥ ಫಿಲಾಸಫಿ ಮೇಲೆ, ಐಡಿಯಾಲಜಿ ಮೇಲೆ ಸಕ್ಸಸ್ ಹೋಗುತ್ತೆ. ಅದಕ್ಕೆ ದಯಮಾಡಿ ತಾವಿರ್ತಕ್ಕಂಥ ಯಂಗರ್ ಜನರೇಷನ್ ಇದೆ, ನಿಮ್ಮ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಎಲ್ಲರಿಗೂ ಹೆಚ್ಚಾಗಿ ನಾನು ಪ್ರತಿ ಸಲ ನನಗೆ ಅವಕಾಶ ಸಿಗುತ್ತೆ, ಎಲ್ಲ ಯುವಕರಿಗೆ ಹೇಳ್ತಕ್ಕಂಥದ್ದು ಇಷ್ಟೇ, ರಾಜಕೀಯನ ಬಹಳ ಹತ್ರದಿಂದ ನೀವು ಗಮನಿಸಬೇಕು. ಕೇಳ್ತಾ ಇದೆಯಾ? Can you all hear me? ರಾಜಕೀಯನ ಬಹಳ ಹತ್ರದಿಂದ ಗಮನಿಸಬೇಕು.
ಬೇಕು. ಈ ದೇಶ bjp ಅಲ್ಲ, ಈ ದೇಶ congress ಅಲ್ಲ, ಈ ದೇಶ ಯಾವ ರಾಜಕೀಯ ಪಕ್ಷಕ್ಕೆ ಅಷ್ಟೇ ಸೀಮಿತ ಅಲ್ಲ. ಇಲ್ಲಿ ಸೇರಿರ್ತಕ್ಕಂಥ ಪ್ರತಿಯೊಬ್ಬರಿಗೆ ಈ ದೇಶದ ಪಾಲನೆ ನಾವು ಬಹಳ ಸುಲಭ ಇಲ್ಲ.